ವಾಲ್ಮೀಕಿ ಮಹರ್ಷಿಗಳ ತತ್ವ ಆದರ್ಶ ಗುಣಗಳು ಎಂದಿಗೂ ಪ್ರಸ್ತುತ ಎಂದು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉಪಾಧ್ಯಕ್ಷ ಜಿ.ವಿಜಯಕುಮಾರ್ ಹೇಳಿದರು. ರಾಜೇಂದ್ರ ನಗರದ ರೋಟರಿ ಸಭಾಂಗಣದಲ್ಲಿ ರೋಟರಿ ಶಿವಮೊಗ್ಗ ಪೂರ್ವ ಮತ್ತು ರೋಟರಿ ಶಿವಮೊಗ್ಗ ಪೂರ್ವ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ದೀಪ ಬೆಳಗಿಸಿ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿ, ವಾಲ್ಮೀಕಿ ಮಹರ್ಷಿಗಳು ಬರೆದ ಮಹಾಕಾವ್ಯ ರಾಮಾಯಣ ಕೇವಲ ಕಥೆಯಲ್ಲ, ನೈತಿಕತೆಯ ಮೂಲ, ಧರ್ಮ, ಆದರ್ಶ ಮಾರ್ಗವನ್ನು ಕಲಿಸುವ ಮಹಾನ್ ಗ್ರಂಥವಾಗಿದೆ. ಆದ್ದರಿಂದಲೇ ಅವರಿಗೆ ಆದಿಕವಿ ಎಂದು ಬಣ್ಣಿಸಲಾಗಿದೆ ಎಂದು ತಿಳಿಸಿದರು. ಇಂದಿನ ಯುವ ಪೀಳಿಗೆಗೆ ನಮ್ಮ ಇತಿಹಾಸ ಹಾಗೂ ಚರಿತ್ರೆಯ ಬಗ್ಗೆ ಮಾಹಿತಿ ತಿಳಿಸೋದು ಬಹಳ ಅಗತ್ಯವಾಗಿದೆ. ಮನುಷ್ಯ ಹಿಂದೆ ಮಾಡಿದ ತಪ್ಪುಗಳನ್ನು ಮರೆತು ಪರಿವರ್ತನೆಯಾಗಬೇಕು. ಮುಂದಿನ ದಿನಗಳಲ್ಲಿ ಸಮಾಜದ ಬೆಳವಣಿಗೆಗೆ ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು. ಇನ್ನು ರೋಟರಿ ಶಿವಮೊಗ್ಗ ಪೂರ್ವ ಕಾರ್ಯದರ್ಶಿ ಡಾಕ್ಟರ್ ಧನಂಜಯ ಮಾತನಾಡಿ, ವಾಲ್ಮೀಕಿ ಜಯಂತಿಯನ್ನ ಸ್ವದೇಶದಲ್ಲಿ ಆಚರಣೆ ಮಾಡುವ ಜೊತೆಯಲ್ಲಿ ವಿದೇಶಗಳಲ್ಲೂ ಸಹ ಆಚರಣೆ ಮಾಡ್ತಾರೆ. ಹಾಗೆ ಮಹರ್ಷಿ ವಾಲ್ಮೀಕಿ ಬರೆದ ಗ್ರಂಥದಲ್ಲಿನ ಆದರ್ಶ ಮತ್ತು ತತ್ವ ಸಿದ್ಧಾಂತಗಳನ್ನು ಯುವಜನತೆ ರೂಢಿಸಿಕೊಂಡು ಸಮಾಜದ ಏಳಿಗೆಗೆ ಪ್ರವೃತ್ತರಾಗಬೇಕು ಎಂದು ತಿಳಿಸಿದರು.
ಇಲ್ಲ, ತೆಗಿಯಪ್ಪ ಫೋಟೋ, ಇದು ಇಂಪಾರ್ಟೆಂಟ್.
ಮೇಡಮ್ ಎಲ್ಲ ಹೂವು ಹಾಕ್ರಿ, ವಿಡಿಯೋ ಮಾಡ್ತಿದ್ದಾರೆ.
ಆಚರಿಸುತ್ತಿದ್ದೇವೆ. ವಾಲ್ಮೀಕಿ ಮಹರ್ಷಿಯನ್ನು ಆದಿಕವಿ ಎಂದು ಸಹ ನಾವು ಕರೆಯುತ್ತೇವೆ. ಅವರು ಪ್ರಪಂಚದ ಮೊದಲ ಕವಿಯೂ ಹೌದು. ಕ್ರಿಸ್ತಪೂರ್ವ 500ರಲ್ಲಿ ಇವರು ಜನಿಸಿದರು. ವಾಲ್ಮೀಕಿ ಪ್ರಚೇದಿಶ ಎನ್ನುವಂತಹ ಮುನಿಯ ಮಗನಾಗಿರೋದ್ರಿಂದ ಇವರಿಗೆ ಪ್ರಾಚೇತನ ಎಂಬ ಹೆಸರು ಸಹ ಇದೆ. ಆ ರೀತಿ ಮಾಡ್ಕೊಂತ ಜೀವನವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ರು. ಒಂದ್ಸಲ ಏನಾಗತ್ತೆ, ಒಬ್ಬ ಮುನಿಗಳು ಆ ದಾರಿಲಿ, ಕಾಡಿನ ದಾರಿಲಿ.
ಮೊದಲನೇದಾಗಿ ಇದಕ್ಕೆ ವಾಲ್ಮೀಕಿ ಜಯಂತಿ ಅಂತ ಕರಿತಿರ್ಲಿಲ್ಲ, ಇದನ್ನು ಪರ್ಗತ್ ದಿವಸ ಅಂತ ಕರಿತಾ ಇದ್ರು. ಇದನ್ನು ಪರ್ಗತ್ ದಿವಸ ಅಂತ ಕರಿತಾ ಇದ್ರು. ಮೇಡಮ್ ಹೇಳಿದಾಗೆ ರತ್ನಾಕರ್ ಅಂತಕ್ಕಂಥವ್ರು ನಾರದ ಮುನಿ ಜೊತೆ ಬೆರೆತು ಬಹಳ ತಪಸ್ಸನ್ನು ಮಾಡಿ, ಕಠಿಣವಾದ ತಪಸ್ಸನ್ನು ಮಾಡಿದ ನಂತರ ಅವರಿಗೆ ವಾಲ್ಮೀಕಿ ಅಂತ ಹೆಸರು ಬಂತು. ಅದರಿಂದ ಅದು ವಾಲ್ಮೀಕಿ ಜಯಂತಿ ಆಯಿತು. ಆ್ಯಕ್ಚುಲಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಯಾರು ಅಂತ ಹೇಳಿದ್ರೆ ವಾಲ್ಮೀಕಿ ಜನಾಂಗದವರು, ವಾಲ್ಮೀಕಿ ರಿಲಿಜಿಯಸ್ನವರು, ಧರ್ಮದವರು ಅದನ್ನು ಜಯಂತಿಯನ್ನು, ವಾಲ್ಮೀಕಿ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ.
ಜಯಂತಿಯ ಶುಭಾಶಯಗಳು. ಯಾಕಂದರೆ ಈಗ ಎಲ್ಲ ಜಯಂತಿಗಳು ಬರ್ತವೆ, ಇವನ್ನೆಲ್ಲ ಕಡ್ಡಾಯವಾಗಿ ನಮ್ಮ ಶಾಲೆಯಲ್ಲಿ ನಾವು ಆಚರಣೆ ಮಾಡಲೇಬೇಕು. ವಾಲ್ಮೀಕಿ ಮಹರ್ಷಿಯ ಕಥೆಗಳನ್ನ ಕೇಳಿದ್ರೆ ಎಷ್ಟೊತ್ತು ನಮ್ಮ ಮೇಡಮ್ನವ್ರು ಹೇಳಿದ್ದಾರೆ, ದೊಡ್ಡ ಇತಿಹಾಸನೇ ಇದೆ. ಮನುಷ್ಯ ಯಾವ ಸಮಯದಲ್ಲಿ ಏನು ಬೇಕಾದರೂ ಬದಲಾವಣೆ ಆಗ್ಬೋದು. ಹಿಂದೆ ನಾವೇನೇ ತಪ್ಪು ಮಾಡಿದರೂ ಸಹ ಪರಿವರ್ತನೆ ಆಗೋಕ್ಕೆ ನಮಗೆ ಅವಕಾಶ ಇದೆ. ಹಾಗಾಗಿ ವಾಲ್ಮೀಕಿ ಮಹರ್ಷಿ ಅಂತ ಒಬ್ಬ ಮಹಾನ್ ಸಾಧಕ, ಅವರ ತತ್ವ ಆದರ್ಶ ಗುಣಗಳು ಇಂದಿಗೂ ಪ್ರಸ್ತುತವಾಗಿದ್ದಾವೆ. ಮತ್ತು ಅವರು ಬರೆದ ಗ್ರಂಥಗಳು ಅಜರಾಮರ. ಸಾಕಷ್ಟು ಧಾರಾವಾಹಿಗಳಾಗಿದ್ದಾವೆ, ಫಿಲಮ್ ಆಗಿದ್ದಾವೆ, ಸೀರಿಯಲ್ ಆಗಿದ್ದಾವೆ. ಹಾಗಾಗಿ ಸಮಾಜದ ಓರೆಕೋರೆಗಳನ್ನ ತಿದ್ದುವಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹಿಂದೆ ಏನಾಗಿದ್ರು ಬೇಡ, ಮುಂದೆ ನಾವು ಏನಾಗ್ತೀವಿ, ಸಮಾಜಕ್ಕೆ ನಾವು ಏನು ಒಳ್ಳೇದು ಮಾಡ್ತೀವಿ, ನಮ್ಮ ಮಧ್ಯೆ ಇರೋಂಥ ಜನರಿಗೆ ಏನು ಒಳ್ಳೇದು ಮಾಡ್ತೀವಿ ಅನ್ನೋಕ್ಕೆ ಮಹರ್ಷಿಗಳೇ ಕಾರಣ. ಹಾಗಾಗಿ ಇಂಥ ಮಹರ್ಷಿಗಳ ಆದರ್ಶ ಗುಣಗಳನ್ನ ನಾವು ನಮ್ಮ ಸಮುದಾಯಕ್ಕೆ, ಮಕ್ಕಳಿಗೆ, ಸಮಾಜಕ್ಕೆ ತಿಳಿಸುವಂಥ ಕೆಲಸನ ನಾವೆಲ್ಲ ಮಾಡಬೇಕು. ಹಾಗಾಗಿ ಈ ದಿನ ನಮ್ಮ ರೋಟರಿ ಶಾಲೆಯಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಮತ್ತು ರೋಟರಿ ವತಿಯಿಂದ ಈ ವಾಲ್ಮೀಕಿ ಮಹರ್ಷಿಯನ್ನು ಜಯಂತಿನ ಆಚರಣೆ ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.